ಎಂ.ಡಿ ಲಕ್ಷ್ಮೀನಾರಾಯಣ ಅವರನ್ನ ವಿಧಾನ ಪರಿಷತ್ ಸದಸ್ಯರನ್ನಾಗಿ ಆಯ್ಕೆ ಮಾಡಲು ಅವಕಾಶ ನೀಡಬೇಕು ಅಂತ ದೇವಾಂಗ ಸಮಾಜದಿಂದ ಬಿಜೆಪಿ ರಾಜ್ಯ ರಾಷ್ಟ್ರೀಯ ನಾಯಕರಿಗೆ ಒತ್ತಾಯ. ಹೌದು, ರಾಜ್ಯದಲ್ಲಿ ಸರಳ ಸಜ್ಜನಿಕೆಯ ರಾಜಕಾರಣಿ, ಹಿಂದುಳಿದ ಸಮಾಜದ ನಾಯಕರು, ನೇಕಾರರ ಒಕ್ಕೂಟದ ಮುಖಂಡರು ಹಾಗೂ ದೇವಾಂಗ ಸಮಾಜದ ಹಿರಿಯ ರಾಜಕಾರಣಿಯಾಗಿರುವ ಎಂ.ಡಿ ಲಕ್ಷ್ಮೀನಾರಾಯಣ ಅವರಿಗೆ ಬರುವ ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದಿಂದ ಅವಕಾಶ ಕಲ್ಪಿಸಿ ಅವರನ್ನ ವಿಧಾನ ಪರಿಷತ್ ಸದಸ್ಯರನ್ನಾಗಿ ಆಯ್ಕೆ ಮಾಡಬೇಕು ಎಂದು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಶಿಗ್ಲಿ ಗ್ರಾಮದ ದೇವಾಂಗ ಸಮಾಜದ ಹಿರಿಯ ಮುಖಂಡರು ಆದ ಸುಭಾಷ್ ಹುಲ್ಗೂರ, ಕೃಷ್ಣ ಬಿದರಳ್ಳಿ, ರಾಜರತ್ನ ಹುಲ್ಗೂರ, ನಾರಾಯಣ ಹರಿವಿ, ಕೇಶವ ಗುಲಗಂಜಿ, ಶಿವರಾಜ್ ನೆಗಳೂರ, ನಾರಾಯಣಪ್ಪ ಹತ್ತಲಗೇರಿ ಅವರು ನಮ್ಮ ಮಾಧ್ಯಮದ ಮುಖಾಂತರ ಬಿಜೆಪಿಯ ವರಿಷ್ಠರನ್ನ ಒತ್ತಾಯಿಸಿದ್ದಾರೆ. ಈ ಸಮಯದಲ್ಲಿ ದೇವಾಂಗ ಸಮಾಜದ ಮುಖಂಡರು ಆದ ಚಂದ್ರಶೇಖರ್ ಬಂಕಾಪುರ್, ಆದೇಶ ಹುಲಗೂರ್, ಬಾಲಚಂದ್ರ ಹಾಳಕೇರಿ, ಬಾಲಚಂದ್ರ ಜನಿವಾರ, ಚಂದ್ರಶೇಖರ್ ಬಂಕಾಪುರ್, ಈರಪ್ಪ ಮೂಲಿಮನಿ ಸೇರಿ ಅನೇಕ ಸಮಾಜದ ಹಿರಿಯರು ಹಾಗೂ ಯುವಕರು ಮತ್ತು ಮಹಿಳಾ ಮಂಡಲದ ಮಹಿಳಾ ಸದಸ್ಯರು, ದೇವಾಂಗ ಸಮಾಜದ ಮಹಿಳೆಯರು ಉಪಸ್ಥಿತರಿದ್ದರು. ನಿಂಗಪ್ಪ ಮೊದಗಲ್ಲ, ಲಕ್ಷ್ಮೇಶ್ವರ.
ಮಾಜಿ ಎಂ ಎಲ್ ಎಗಳಾಗಿ, ಶಾಸಕರಾಗಿ, ವಿಧಾನ ಪರಿಷತ್ ಸದಸ್ಯರಾಗಿ ಅವರಿಗೆ ರಾಜಕೀಯವಾಗಿ ಅತ್ಯಂತ ಅನುಭವಸ್ಥರು ಹಾಗೂ ನಮ್ಮ ರಾಜ್ಯದ ಪ್ರತಿ ಮೂಲೆ ಮೂಲೆಯಲ್ಲಿ ಅವರು ಸುತ್ತಾಡಿ ಪ್ರಚಾರಕ್ಕಾಗಿ ಯಾವುದೇ ಒಂದು ನಮ್ಮ ನೇಕಾರ ಸಮುದಾಯದ ವಿವಿಧ ಒಕ್ಕೂಟಗಳ ಬರ್ತಕ್ಕಂಥ ಇಪ್ಪತ್ತೊಂಬತ್ತು ಒಳಜಾತಿಯ ಎಲ್ಲ ಸಮುದಾಯಗಳ ಕಷ್ಟ ಕಾರ್ಪಣ್ಯಕ್ಕೆ ಅತ್ಯಂತ ಸೂಕ್ತವಾಗಿ ಅತಿ ವೇಗವಾಗಿ ಸ್ಪಂದಿಸ್ತಕ್ಕಂಥ ವ್ಯಕ್ತಿ ಅಂದ್ರೆ ನಮ್ಮ ಎಂ ಡಿ ಲಕ್ಷ್ಮೀನಾರಾಯಣ ಅವರು. ಅವರಿಗೆ ನಾವು ಎಲ್ಲರೂ ಪ್ರೀತಿಯಿಂದ ಅಣ್ಣಯ್ಯನವರನ್ನು ಕರೆದಿದ್ದೇವೆ. ಕಾರಣ, ಅವರು ಯಾವುದೇ ಒಂದು ಒಬ್ಬರು ಸಾಮಾನ್ಯ ಒಂದು ಹಳ್ಳಿಯಿಂದ ಯಾರೋ ಒಂದು ಕಾಲ್ ಒಂದು ಅವರಿಗೆ ಕಾಲ್ ಮಾಡಿದ್ರೆ ಸಹಿತ ಇಂತಲ್ಲಿ ಇರ್ತಕ್ಕಂಥ ಯಾವುದೇ ಸಮಸ್ಯೆಗಳಿಗೆ ಅವರು ಬೇಗ ಸ್ಪಂದಿಸ್ತಾರೆ. ಆದ ಕಾರಣ ನಮ್ಮ ಈ ಸಣ್ಣ ತುಳಿತಕ್ಕಂಥ ಒಳ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಈ ಒಂದು ನಮ್ಮ ಸಮಾಜವನ್ನ ಎತ್ತಿ ಕಟ್ಟಲು, ನಮ್ಮ ಸಮಾಜಕ್ಕೆ ಬೇಕಾದಂಥ ಅನುದಾನಗಳನ್ನು ನಮಗೆ ಪಡೆಯಲು, ನಮ್ಮ ಧ್ವನಿಯಾಗಲು ದಯವಿಟ್ಟು ನಮ್ಮ ಎಂ ಡಿ ಲಕ್ಷ್ಮೀನಾರಾಯಣ ಅವರನ್ನ ಈ ಬ ಮುಂಬರ್ತಕ್ಕಂಥ ವಿಧಾನ ಪರಿಷತ್ ಚ- ಚುನಾವಣೆಗೆ ಅವರ ಸೂಕ್ತ ವ್ಯಕ್ತಿ ಆಗಿರ್ತಾರೆ. ಆ ವ್ಯಕ್ತಿಯನ್ನ ದಯವಿಟ್ಟು ಬಿಜೆಪಿಯ ಸರ್ವ ನಾಯಕರು, ಕೇಂದ್ರದ ವರಿಷ್ಠ ನಾಯಕರು ದಯವಿಟ್ಟು ಅವರ ಹೆಸರನ್ನ ಸೂಚನೆ ಮಾಡಬೇಕು ಎಂದು ತಮ್ಮಲ್ಲಿ ನಾ ಈ ಮೂಲಕ ಆಗ್ರಹ ಮಾಡ್ತಿದ್ದೇನೆ. ಧನ್ಯವಾದ.
ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಪ್ಪಾ ಅಂತಂದ್ರ, ನಮ್ಮ ರಾಜ್ಯದೊಳಗ ನೇಕಾರ ಒಕ್ಕೂಟ ಹಾಗೂ ಮತ್ತು ದೇವಾಂಗ ಸಮಾಜದ ನಾಯಕರಾಗಿರ್ತಕ್ಕಂಥವ್ರು ಎಂ ಡಿ ಲಕ್ಷ್ಮೀನಾರಾಯಣ ಸಾಹೇಬರು ಒಬ್ಬರು ಅದಾರ. ನಮ್ಮ ಸಮಾಜ ಮುಂದೆ ಬರ್ಬೇಕು. ನಮ್ಮ ನೇಕಾರ ಒಕ್ಕೂಟ ಈಗ ಎಲ್ಲ ಹಿಂದುಳಿದೈತಿ, ನಮ್ಮ ನೇಕಾರ ಉದ್ಯೋಗ ಎಲ್ಲ ಹಿಂದುಳಿದವು.
ನಮ್ಮ ದೇವಾಂಗ ಸಮಾಜನ ಇಲ್ಲಿವರೆಗೂ ಯಾರು ಗುರುತಿಸಕತ್ತಿಲ್ಲ. ಆದ ಕಾರಣ ಈಗ ನಮ್ಮ ಸಮಾಜದೊಳಗೆ ಇರೋಂಥ ಒಬ್ಬ ವ್ಯಕ್ತಿನ ಅವರನ್ನ ನಾವು ಎಂ ಎಲ್ ಸಿ ಟಿಕೆಟ್ಗೆ ನಾವು ಒತ್ತಾಯ ಒತ್ತಾಯಪೂರ್ವಕ ಮಾಡ್ತೇವೆ. ಬಿಜೆಪಿ ವಕ್ತಾರರಲ್ಲಿ ನಾವು ವಿನಂತಿ ಮಾಡೋದೇನಂತಂದ್ರ, ನಮ್ಮ ರಾಜ್ಯದ ಪರವಾಗಿ, ನಮ್ಮ ಯುವಕರ ಪರವಾಗಿ, ನಮ್ಮ ನೇಕಾರರ ಪರವಾಗಿ ಅವರಿಗೆ ಟಿಕೆಟ್ ಘೋಷಣೆ ಮಾಡಲೇಬೇಕು. ಈಗ ಮಾಡಲೇಬೇಕು ಅನ್ನೋದು ನಮ್ದು ಒಂದು ಘೋಷಣೆ ಐತಿ. ಈ ಬಿಜೆಪಿ ವಕ್ತಾರಲ್ಲಿ ಎಲ್ಲರ ಹತ್ರ ನಮ್ಮ ಮನವಿ ಐತಿ.
ಶ್ರೀಯುತ ಸನ್ಮಾನ್ಯ ಎಂ ಡಿ ಲಕ್ಷ್ಮೀನಾರಾಯಣ ಅಣ್ಣಯ್ಯನವರು ಎಂದು ಪ್ರಖ್ಯಾತಿಯಾದಂಥ ಕರ್ನಾಟಕ ರಾಜ್ಯಾದ್ಯಂತ ನೇಕಾರ ಒಕ್ಕೂಟದ ಹಾಗೂ ದೇವಾಂಗ ಸಮಾಜದ ಪ್ರಮುಖರು, ಹಿರಿಯ ನೇತಾರರು, ರಾಜಕೀಯ ಮುತ್ಸದ್ದಿಯವರು ಆದಂಥ ಇವರಿಗೆ ಒಂದು ಈ ನಡೆಯುವ ಮುಂದಿನ ತಿಂಗಳಲ್ಲಿ ನಡೆಯುವ ವಿಧಾನ ಪರಿಷತ್ ಸ್ಥಾನಕ್ಕೆ ಅವರನ್ನು ಸೂಕ್ತವಾದ ಅಭ್ಯರ್ಥಿ ಎಂದು ಅವರನ್ನು ಆಯ್ಕೆ ಮಾಡಲು ನಮ್ಮ ಸಿಗ್ಲಿಯ ದೇವಾಂಗ ಸಮಾಜದ ಎಲ್ಲರ ಪರವಾಗಿ ಒಂದು ಆಗ್ರಹಪಡಿಸುತ್ತೇವೆ.
ವಿಧಾನ ಪರಿಷತ್ಗೆ ಬಿಜೆಪಿ ವತಿಯಿಂದ ಮೂರು ಕ್ಯಾಂಡಿಡೇಟ್ ನಿಲ್ಲಿಸಬೇಕು ಅನ್ನೋ ವಿಚಾರನ ಗೌರ್ಮೆಂಟ್ ತೆಗೆದುಕೊಂಡಿದೆ. ನೇಕಾರರ ಒಕ್ಕೂಟದ ಅಧ್ಯಕ್ಷರು ಹಾಗೂ ನೇಕಾರ ಸಮುದಾಯದ ನಾಯಕರು ಆದ ಶ್ರೀಮಾನ್ ಎಂ ಡಿ ಲಕ್ಷ್ಮೀನಾರಾಯಣವರು ಇವತ್ತು ವಿಧಾನ ಪರಿಷತ್ತಿಗೆ ಆಯ್ಕೆ ಮಾಡಬೇಕು ಅಂತ ಆಸೆ ಪಟ್ಟಿದ್ದಾರೆ. ಅವರಿಗೆ ಬಿಜೆಪಿ ಟಿಕೆಟ್ ಕೊಟ್ಟು ರಾಷ್ಟ್ರೀಯ ನಾಯಕರು ಹಾಗೂ ರಾಜ್ಯ ನಾಯಕರು ಯಡಿಯೂರಪ್ಪನವರು ಹಾಗೂ ಜಗದೀಶ್ ಶೆಟ್ಟರ್ ಅವರು ಇವರು ತಮ್ಮ ಒಳ್ಳೆಯ ಅವರ ಎಂ ಡಿ ಲಕ್ಷ್ಮೀನಾರಾಯಣ ಒಳ್ಳೆಯ ವ್ಯಕ್ತಿತ್ವವನ್ನು ನೋಡಿ ಅವರಿಗೆ ಟಿಕೆಟ್ ಕೊಟ್ಟು ವಿಧಾನ ಪರಿಷತ್ತಿಗೆ ಅವರನ್ನ ಆಯ್ಕೆ ಮಾಡಬೇಕಂತ ನಾವು ಸಿಗ್ಲಿ ಸಮಾಜ ವತಿಯಿಂದ ಹಾಗೂ ಗದಗ ಜಿಲ್ಲಾ ದೇವಾಂಗ ಸಮಾಜ ವತಿಯಿಂದ ಅವರಿಗೆ.
ಬೋಲೋ ಭಾರತ್ ಮಾತಾ ಕಿ. ಎಂ ಡಿ ಲಕ್ಷ್ಮೀನಾರಾಯಣ ಸಾಹೇಬ್ರಿಗೆ ಯಾಕೆ ಕೊಡ್ಬೇಕಂದ್ರೆ, ಹಿಂದುಳಿದ ವರ್ಗದ ನಾಯಕರು, ನಮ್ಮ ಸಣ್ಣ ಸಮಾಜದ ದೇವಾಂಗ ಸಮಾಜ ಆಗಿರಲಿ, ಕುರುಬ ಶೆಟ್ಟಿ ಸಮಾಜ ಆಗಲಿ, ಇತರೆ ನೇಕಾರ ಸಮಾಜದಾಗ ಎಲ್ಲರಿಗೂ ಸ್ಪಂದಿಸ್ತಾರ. ಇಡೀ ರಾಜ್ಯಾದ್ಯಂತ ಅವರು ನೇಕಾರ ಇದ್ರಾಗ ಬಾಂಧವ್ಯದಾಗ ಭಾಳ ಆತ್ಮೀಯರಿದಾರ. ಹಿಂಗಾಗಿ ರಾಜ್ಯ ಸರ್ಕಾರಕ್ಕೂ ಕೇಂದ್ರ ಸರ್ಕಾರಕ್ಕೂ ಮನವಿ ಮಾಡ್ಕೊಳ್ಳೋದೇನಂದ್ರೆ, ದೇವಾಂಗ ಸಮಾಜದವ್ರು ಎಲ್ಲರೂ ಅವ್ರಿಗೆ ಕೊಡ್ಬೇಕಂತ ಹೇಳಿ ಎಲ್ಲರೂ ಒಂದು ನಾವು ಪ್ರಾರ್ಥನೆ ಮಾಡ್ತೀವಿ.
ಜಿಲ್ಲೆಯ ಶಿರಹಟ್ಟಿ ಮತಕ್ಷೇತ್ರದ ಲಕ್ಷ್ಮೀಶ್ವರ ತಾಲೂಕಿನ ಸರ್ವ ನಮ್ಮ ನೇಕಾರ ಒಕ್ಕೂಟದ ವತಿಯಿಂದ ಹಾಗೂ ದೇವಾಂಗ ಸಮಾಜದ ವತಿಯಿಂದ ಇಂದು ನಡೆಯುವಂಥ ಸುದ್ದಿಗೋಷ್ಠಿ ಕಾರ್ಯಕ್ರಮದಲ್ಲಿ ಇವತ್ತಿನ ವಿಶೇಷ ಕಾರ್ಯಕ್ರಮ ಏನಂದರೆ, ಜೂನ್ ತಿಂಗಳಲ್ಲಿ, ಇದೇ ವರ್ಷ ಜೂನ್ ತಿಂಗಳಲ್ಲಿ ನಡೆಯುವಂಥ ವಿಧಾನ ಪರಿಷತ್ ಚುನಾವಣೆಗಾಗಿ ಬಿ ಜೆ ಪಿ ಪಕ್ಷದ ವತಿಯಿಂದ ನಮ್ಮ ನಾಯಕರಾದಂಥ ನೇಕಾ ನೇಕಾರರ ಒಕ್ಕೂಟದ ಅಧ್ಯಕ್ಷರು ಹಾಗೂ ನಮ್ಮ ನೇಕಾರರ ವತಿಯಿಂದ ಅವರಿಗೆ ನಮ್ಮ ಎಂ ಡಿ ಲಕ್ಷ್ಮೀನಾರಾಯಣ ಅವರು, ಅಂದರೆ ಅಣ್ಣಯ್ಯರೆಂದೇ ಖ್ಯಾತಿಯ ಆದಂಥ ನಾಯಕರು, ಯಾವತ್ತು ನಮ್ಮ ಬಿ ಎಸ್ ಯಡಿಯೂರಪ್ಪನವರ ಬಲಗೈ ಬಂಟರಾಗಿ ಅವರು ಯಾವತ್ತೂ ಕೆಲಸ ಮಾಡಿದ್ದಾರೆ. ಈ ಹಿಂದೆಯೂ ಕೂಡ ಬಿ ಜೆ ಪಿ ಪಕ್ಷದಲ್ಲಿ ದುಡಿದು ಈ ಈಗ ಬರುವ ವರ್ಷದಲ್ಲಿ ಅಂದರೆ ಕೂಡ ಅವರು ಪಕ್ಷದ ವತಿಯಿಂದ ಹಳ್ಳಿ ಹಳ್ಳಿ ಇಡೀ ರಾಜ್ಯದ ಮೂಲೆ ಮೂಲೆ ಸುತ್ತಾಡಿ ನೇಕಾರರ ಒಕ್ಕೂಟದ ಬಳಗದ ವತಿಯಿಂದ ಹಿಂದುಳಿದ ನಾಯಕರಾಗಿ ಹೊರಹೊಮ್ಮಿ ಯಾವತ್ತೂ ಅವರು ಹಿಂದುಳಿದ ವರ್ಗದ ನಾಯಕರಾಗಿ ಪರಿಗಣಿಸಿ ಎಲ್ಲ ನೇಕಾರರ ಒಕ್ಕೂಟದ ವತಿಯಿಂದ ಬಿ ಜೆ ಪಿ ಪಕ್ಷಕ್ಕೆ ಮತಗಳನ್ನು ಸೆಳೆದು ಬಿ ಜೆ ಪಿ ಪಕ್ಷ ಈ ಹಿಂದೆ ಎರಡು ಸಲ ಆಯ್ಕೆಯಾದಂಥ ಬಿ ಜೆ ಪಿ ಪಕ್ಷಕ್ಕೆ ಅವರು ಒಬ್ಬರು ಕಾರಣೀಭೂತರ ಅದಾರಂತ ತಿಳ್ಕೊಂಡು ತಮ್ಮಲ್ಲಿ ಬಿ ಜೆ ಪಿ ಪಕ್ಷದ ನಾಯಕರಾದಂಥ ನಮ್ಮ ಬಿ ಜೆ ಪಿ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ ಬಿ ವೈ ವಿಜೇಂದ್ರರಿಗೆ, ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕರಿಗೆ ಹಾಗೂ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿ ಅವರಿಗೆ, ಮಾಜಿ ಮುಖ್ಯಮಂತ್ರಿಗಳಾದಂಥ ಜಗದೀಶ್ ಶೆಟ್ಟರ್ ಅವರಿಗೆ, ಕೇಂದ್ರದ ವರಿಷ್ಠರಾದಂಥ ರಾಜ್ಯ ಕೇಂದ್ರದ ನಾಯಕರಾದಂಥ ಜೆ ಪಿ ನಡ್ಡಾರವರಿಗೆ, ಅಮಿತ್ ಶಾ ಅವರಿಗೆ ಕೂಡ ಈ ಮೂಲಕ ನಮ್ಮ ನೇಕಾರರ ಒಕ್ಕೂಟದ ವತಿಯಿಂದ, ಸಮಾಜದ ವತಿಯಿಂದ ಹಿಂದುಳಿದ ವರ್ಗದ ನಾಯಕರೆಂದು ಪರಿಗಣಿಸಿ ಇವರನ್ನು ವಿಧಾನ ಪರಿಷತ್ ಚುನಾವಣೆಗೆ ಅವರನ್ನು ಆಯ್ಕೆ ಮಾಡಲು ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಆಗ್ರಹ ಮಾಡಿ ತಮ್ಮಲ್ಲಿ ಈ ಮೂಲಕ ಕೈ ಮುಗಿದು ಕೇಳಿಕೊಳ್ಳುತ್ತೇವೆ.